ಚನ್ನಪಟ್ಟಣಕ್ಕೆ ಸಂಬಂಧಪಟ್ಟ ಹಾಗಿನ ಡೀಟೇಲ್ ರಿಪೋರ್ಟ್ ಅನ್ನ ನೀವು ನೋಡಿದ್ರಿ. ಅಷ್ಟೇ ಕುತೂಹಲ ಕೆರಳಿಸಿರುವಂತದ್ದು. ಮತ್ತೆ ಮತ್ತೋರ್ವ ಮಾಜಿ ಮುಖ್ಯಮಂತ್ರಿ ತಮ್ಮ ಪುತ್ರನ ಚುನಾವಣಾ ರಾಜಕೀಯಕ್ಕೆ ನೆಲ ಹದ ಮಾಡಿದಂತ ಕ್ಷೇತ್ರ ಅಂತ ಅಂದ್ರೆ ಅದು ಶಿಗ್ಗಾವಿ. ಶಿಗ್ಗಾವಿಗೆ ಸಂಬಂಧಪಟ್ಟ ಹಾಗೇನು ಕೂಡ ಬಹಳ ಕುತೂಹಲ ಇದೆ. ಯಾಕಂತ ಅಂದ್ರೆ ಬಹಳ ವರ್ಷಗಳ ನಂತರ ನಾನು ಹೇಳ್ದಂಗೆ ಫಾರ್ the first time ಯಾವುದೇ ರೀತಿಯಾದಂತ ಬಂಡಾಯ ಇಲ್ದಿತಿ ಅಲ್ಲಿ ಇಬ್ರು ಅಭ್ಯರ್ಥಿಗಳ ನಡುವೆ ನೇರ ನೇರ ಫೈಟ್ ನಡೀತಾ ಇರುವಂತದ್ದು ಶಿಗ್ಗಾವಿಯಲ್ಲಿ. ಯಾಸಿರ್ ಖಾನ್ ಪಠಾಣ್ ಹಾಗೆ ಭರತ್ ಬೊಮ್ಮಾಯಿ ನಡುವೆ ಬಹಳ ಜೋರಾಗಿ ಫೈಟ್ ನಡೆದಿದೆ. ಈ ಬಾರಿ ಲೆಕ್ಕಾಚಾರ ಚೇಂಜ್ ಆಗುವಂತ ನಿಟ್ಟಿನ ಬಹಳಷ್ಟು ಘಟನೆಗಳು ಕೂಡ ನಡೆದಿದೆ. ಅಲ್ಲಿ ರಿಪೋರ್ಟ್ ಏನು ಅನ್ನುವಂತ ನಾವು ನೋಡೋಣ. ಅದಕ್ಕಿಂತ ಮುನ್ನ ಸಂಡೂರಿಗೆ ಸಂಬಂಧಪಟ್ಟ ಹಾಗೆ ಒಂದು ಹೆಜ್ಜೆ ಈಗ ಮುಂದಕ್ಕೆ ಹೋಗೋದಾದ್ರೆ, ಈಗ ಮತ ಎಣಿಕೆಗೆ ಸಂಬಂಧಪಟ್ಟ ಹಾಗೆ ಸ್ಟ್ರಾಂಗ್ ರೂಮ್ ಅನ್ನ ಓಪನ್ ಮಾಡುವಂತ ಪ್ರಕ್ರಿಯೆ ನಡೀತಾ ಇದೆ ಸಂಡೂರ್ನಲ್ಲಿ. ಸಂಡೂರ್ನಲ್ಲೂ ಕೂಡ ಈ ಬಾರಿ ಯಾವುದೇ ರೀತಿಯಂತ ಬಂಡಾಯ ಇಲ್ದಿತ್ತು. ಅದರಲ್ಲೂ ಕೂಡ ಇಷ್ಟು ವರ್ಷ ಬಿಜೆಪಿಗೆ ಬಂಡಾಯದ ತಲೆಬಿಸಿ ಇರ್ತಾ ಇತ್ತು. ಬಟ್ ಈ ಬಾರಿ ಬಿಜೆಪಿಗೆ ಫಾರ್ the first time ಅಲ್ಲಿ ಬಂಡಾಯ ತಲೆಬಿಸಿ ಇಲ್ಲ. ಹಾಗಾಗಿ ಗಣಿ ಧೂಳಲ್ಲಿ ಕಮಲ ಅರಳಿಸ್ತೀವಿ ಅನ್ನುವಂತ ನಿಟ್ಟಿನಲ್ಲಿ ಬಹಳ ಹುಮ್ಮಸ್ಸಲ್ಲಿ ಈ ಬಾರಿ ಕೇಸರಿ ಕಲ್ಲಿಗಳು ಅಲ್ಲಿ ಓಡಾಡಿದ್ದಾರೆ. ಅದರಂತೆ ನಾವಿಲ್ಲಿ ನೋಡ್ತಾ ಇದೀವಿ ಸ್ಟ್ರಾಂಗ್ ರೂಮ್ ಅನ್ನ ತೆರಿತಾ ಇರುವಂತ ಸಂದರ್ಭವನ್ನ ನೋಡ್ತಾ ಇದೀವಿ. ಸೊ ಇ ವಿ ಎಂಗಳು ಭದ್ರವಾಗಿ ಸ್ಟ್ರಾಂಗ್ ರೂಮ್ ನಲ್ಲಿ ಇರುತ್ತೆ. ಸೊ ಈಗ ಇದೆಲ್ಲವೂ ಕೂಡ ಮತದಾರರ ಮತದಾರರ ಮನಸ್ಸಲ್ಲಿ ಒಂದು ವಿಶ್ವಾಸವನ್ನ ಮೂಡಿಸುವಂತ ಪ್ರಕ್ರಿಯೆಗಳು ಕೂಡ ಆಗಿರುತ್ತೆ. ಯಾಕಂತಂದ್ರೆ ಸಹಜವಾಗಿ ಮತದಾರ ನಾವು ಹಾಕಿರುವಂತ ಮತ ಅದೆಷ್ಟು ಸೇಫ್ ಅನ್ನುವಂತ ರೀತಿಯಾಗಿ ಈಗೀಗಂತೂ ಆ ಚರ್ಚೆಗಳು ಬಹಳ ಹೆಚ್ಚಾಗೇ ಇರುತ್ತೆ ಬಿಡಿ. ಸೊ ಅದನ್ನ ಮೀರಿ ನಾವಿಲ್ಲಿ ನೋಡ್ತಾ ಇದ್ದೀವಿ, ಈಗ ಆ ಸ್ಟ್ರಾಂಗ್ ರೂಮ್ ಅನ್ನ ತೆರಿತಾ ಇರುವಂತಹ ಸಂದರ್ಭವನ್ನ ನಾವಿಲ್ಲಿ ನೋಡ್ತಾ ಇದ್ದೀವಿ. ಪ್ಲೈವುಡ್ ಅನ್ನ ಹೊಡೆದು ಬಹಳ ಬಹಳ ಭದ್ರತೆಯನ್ನ ಅಲ್ಲಿ ಕಲ್ಪಿಸಲಾಗಿರುತ್ತೆ. ಇರುವಂತಹ ಬಾಗಿಲುಗಳ ಮುಖೇನವಾಗಿ ಯಾರೂ ಒಳಗೆ ಹೋಗೋದಕ್ಕೆ ಅವಕಾಶ ಇಲ್ಲದೆ ಇರುವಂತಹ ರೀತಿಯಾದಂತಹ ವ್ಯವಸ್ಥೆಗಳು ಅಲ್ಲಿ ಮಾಡಲಾಗಿರುತ್ತೆ. ಅದರಂತೆ ಇದೀಗ ಅಂತ ಪ್ಲೈವುಡ್ ಅನ್ನ ತೆರೆದು ಆ, ಬಾಗಿಲನ್ನ ಓಪನ್ ಮಾಡುವಂತಹ ನಿಟ್ಟಿನ ಪ್ರಕ್ರಿಯೆಗಳು ನಡೀತಾ ಇದೆ. ಸ್ಟ್ರಾಂಗ್ ರೂಮ್ ತೆರೆಯುವ ಪ್ರಕ್ರಿಯೆ ನಡೀತಾ ಇದೆ.
ನಮ್ಮ ಪ್ರಜಾತಂತ್ರ ಎಷ್ಟರ ಮಟ್ಟಿಗೆ ಸ್ಟ್ರಾಂಗ್ ಅನ್ನೋದನ್ನ ಈ ಸ್ಟ್ರಾಂಗ್ ರೂಮ್ ಓಪನ್ ಮಾಡ್ಬೇಕಾದ್ರೆ ನೋಡ್ಬೇಕು ನಾವು.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್
ಯಾಕಂದ್ರೆ ಬಿಂದಾಸಾಗಿ ಬಹಿರಂಗವಾಗಿ ನಡೆಯುವಂಥ ಈ ಚುನಾವಣೆ ಇದೆಯಲ್ಲ, ಅದರಲ್ಲೂ ನಾವು ಸಾಕಷ್ಟು ಸಂಗತಿಗಳನ್ನು ಹೇಳ್ತೀವಿ.
ಹೌದು,
ಮಲ್ತೇಶ, ಯಾವಾಗಲೂ ನಾವು ನೀವು ಮಾತಾಡಿದ್ದೀವಿ ಏನು ಅಂತಂದರೆ, ಈ ಹಿಂದಿನ ರಾತ್ರಿ ಇದೆಯಲ್ಲ, ಅದು ಪ್ರಜಾತಂತ್ರಕ್ಕೆ ಬೆಳಕು ಕೊಡುವಂಥ ದಿನಕ್ಕೆ ಅದು ಆರಂಭ ಅದು.
ಹಾ ಹಾ ಕರೆಕ್ಟ್.
ಆದರೆ ನಾವು ಅದನ್ನು ಕತ್ತಲ ರಾತ್ರಿ ಅಂತೀವಿ. ಅಂದರೆ ಆ ಕತ್ತಲ ರಾತ್ರಿನಲ್ಲಿ ಆಗುವಂಥ ಕರಾಮತಿಗಳಿದಾವಲ್ಲ, ಅದು ನಾಳೆ ಯಾರ್ಯಾರ ಹಣೆ ಬರಹ ಏನು ಅನ್ನೋದನ್ನು ಬರೆಯುತ್ತೆ ಅಂತ.
ಹಾ ಕರೆಕ್ಟ್ ಕರೆಕ್ಟ್ ಕರೆಕ್ಟ್
ಇಂಥ ಸಂದರ್ಭದಲ್ಲಿ ಸ್ಟ್ರಾಂಗ್ ರೂಪನ್ನ ಈ ಎಷ್ಟರ ಮಟ್ಟಿಗೆ ರೂಮನ್ನು ಪ್ಲೈವುಡ್ ಹಾಕಿ ಜೊತೆಗೆ ಲಾಕ್ ಮಾಡಿ ಆ ಲಾಕಿಗೊಂದು ಸೀಲ್ ಹೊಡೆದು ಅದು ಅದೆಲ್ಲ ವ್ಯವಸ್ಥೆಯನ್ನು ಮಾಡಿರ್ತಾರೆ. ನೋಡಿದಂಥ ಸಂದರ್ಭದಲ್ಲಿ ನಿಮ್ಗೆ ಅನ್ಸುತ್ತೆ, ಅರೆ ಎಷ್ಟರ ಮಟ್ಟಿಗೆ ಭದ್ರವಾಗಿ ಇಟ್ಟಿದಾರಪ್ಪ ಅಂತ ಹೇಳಿ ಅಂತ ಅತ್ಯಂತ ಸಹಜವಾಗಿ. ಆಮೇಲೆ ನಾವು ನೀವು ಬೆಟ್ಟಿಂಗ್ ಬಗ್ಗೆ ಕೂಡ ಮಾತಾಡ್ತಾ ಇದ್ವಿ.
ಹೌದು.